ವಚನಕಾರ್ತಿ ಶರಣೆ ಧೂಪದ ಗೊಗ್ಗವ್ವೆ. ಕಾಲ ಹನ್ನೆರಡನೆಯ ಶತಮಾನ. ಜನ್ಮಸ್ಥಳ ಕೇರಳ ರಾಜ್ಯದ ಅಮೂರು ಅಥವಾ ಅವಲೂರು. ಅಂಕಿತನಾಮ ನಾಸ್ತಿನಾಥ. ಕಾಯಕ ಭಕ್ತರಿಗೆ ಧೂಪ ಅಂದರೆ ಗಂಧದ ಕಡ್ಡಿ ಅರ್ಪಿಸುವುದು. ಇವರು ರಚಿಸಿರುವ ಆರು ವಚನಗಳು ದೊರೆತಿವೆ. ಮಾನವರಲ್ಲಿ ಮಾನವೀಯತೆಯ ಶಿವಬೀಜವನ್ನು ಬಿತ್ತಿದ ಬಸವಣ್ಣನವರ ಪ್ರಭಾವಕ್ಕೆ ಒಳಗಾಗಿ ಕೇರಳದಿಂದ ಕಲ್ಯಾಣಕ್ಕೆ ಬಂದವರು ಶರಣೆ ಗೊಗ್ಗವ್ವೆ. ಶಿವಭಕ್ತ ದಂಪತಿಗಳ ಮಗಳಾದ ಈಕೆಯದು ಬಾಲ್ಯದಿಂದಲೂ ವಿಶಿಷ್ಟ ಶಿವಭಕ್ತಿ. ಗೊಗ್ಗವ್ವೆಯ ಜೀವನ ಒಂದು ಬಗೆಯ ಹೋರಾಟದಿಂದ ಕೂಡಿದೆ. ಹೆತ್ತವರು ಇವರ ವಿವಾಹ ಮಾಡಲು ಬಯಸಿದಾಗ ಮದುವೆ ಬಗ್ಗೆ ಆಸಕ್ತಿ ಇರದ ಗೊಗ್ಗವ್ವೆ ಗೊಗ್ಗಳೇಶ್ವರ ದೇಗುಲದಲ್ಲಿ ಅಡಗಿ ಕುಳಿತು ವಿವಾಹವಾಗುವ ಸಂದರ್ಭವನ್ನು ತಪ್ಪಿಸಿಕೊಂಡರಂತೆ. ವಿವಾಹ ಬಂಧನದಲ್ಲಿ ಸಿಲುಕುವ ಆಸಕ್ತಿ ಆಕೆಗಿಲ್ಲ ಎಂಬುದನ್ನು ಅರಿತ ಹಿರಿಯರು ಮಗಳ ಮನ ನೋಯಿಸಲಿಚ್ಛಿಸದೆ ಅವರನ್ನು ಅವರ ಪಾಡಿಗೆ ಇರಲು ಬಿಟ್ಟು ಬಿಡುತ್ತಾರೆ. ಗೊಗ್ಗವ್ವೆ ಸಂತೋಷಪಟ್ಟು ಶಿವನ ಆರಾಧನೆಯಲ್ಲಿಯೇ ಕಾಲ ಕಳೆಯುತ್ತಾರೆ. ಶಿವನ ಹೊರತಾಗಿ ಆಕೆ ಶಿವಭಕ್ತರಿಗೆ ಧೂಪವನ್ನು ಅರ್ಪಿಸುವ ಕಾಯಕ ಮಾಡುತ್ತಿದ್ದುದರಿಂದ ಧೂಪದ ಗೊಗ್ಗವ್ವೆ ಎಂದೇ ಖ್ಯಾತರಾಗಿದ್ದಾರೆ. ಅನುಭವ ಮಂಟಪದಲ್ಲಿ ಬೆರೆತು ನಾಸ್ತಿನಾಥ ಎಂಬ ಅಂಕಿತ ನಾಮದಲ್ಲಿ ನೂರಾರು ವಚನಗಳನ್ನು ಬರೆದಿರುವರು. ಅಕ್ಕಮಹಾದೇವಿಯಂತೆ ಇವರೂ ಕೂಡ ನಾಸ್ತಿನಾಥ ಎಂದರೆ ಶಿವನನ್ನೇ ಪತಿಯನ್ನಾಗಿ ಸ್ವೀಕರಿಸಿ ಶರಣಸತಿ ಲಿಂಗಪತಿ ಭಾವದ ಪರಮಾನಂದವನ್ನು ಅನುಭವಿಸಿರುವ ಶರಣೆ ಮತ್ತು ವಚನಕಾರ್ತಿ. ಹನ್ನೆರಡನೆಯ ಶತಮಾನಕ್ಕೂ ಪೂರ್ವದಲ್ಲಿ ಮಹಿಳೆಯರ ಸ್ಥಿತಿ ಶೋಚನೀಯವಾಗಿತ್ತು. ಪುರುಷರ ದಬ್ಬಾಳಿಕೆ ಪ್ರಶ್ನೆ ಮಾಡುವ ಮಹಿಳೆಯರು ಅನುಭವ ಮಂಟಪದಲ್ಲಿದ್ದರು. ಅವರಲ್ಲಿ ಗೊಗ್ಗವ್ವೆಯವರು ಕೂಡ ಒಬ್ಬರು. ಬಾಲ್ಯದಲ್ಲಿಯೇ ವೈರಾಗ್ಯ ತಾಳಿ ಶಿವಭಕ್ತಿಯ ಮಾರ್ಗವನ್ನು ಹಿಡಿದು ತಮ್ಮ ಜೀವನವನ್ನೇ ಶಿವಸೇವೆಗೆ ಮುಡಿಪಾಗಿಟ್ಟವರು. ಇವರ ಭಕ್ತಿಯ ಉತ್ಕಟತೆ, ಸಾಮಾಜಿಕ ಕಾಳಜಿ, ಧಾರ್ಮಿಕ ಒಲವು ಅನನ್ಯವಾದುದು. ನಾಸ್ತಿನಾಥ ಎಂದರೆ ರೂಪವಿಲ್ಲದ ಶಿವ ಎಂಬ ಅರ್ಥವೂ ಬರುತ್ತದೆ.
ಗಂಡು ಮೋಹಿಸಿ ಹೆಣ್ಣ ಹಿಡಿದಡೆ ಅದು ಒಬ್ಬರ ಒಡವೆ ಎಂದು ಅರಿಯಬೇಕು. ಹೆಣ್ಣು ಮೋಹಿಸಿ ಗಂಡ ಹಿಡಿದಡೆ ಉತ್ತರವಾವುದೆಂದರಿಯಬೇಕು. ಈ ಎರಡರ ಉಭಯವ ಕಳೆದು ಸುಖಿ ತಾನಾಗಬಲ್ಲಡೆ ನಾಸ್ತಿನಾಥನು ಪರಿಪೂರ್ಣನೆಂಬೆ. ಲಿಂಗಾಂಗ ಸಾಮರಸ್ಯ, ಸ್ತ್ರೀ ಪುರುಷ ಸಮಾನತೆಯ ಚಿಂತನೆಗೆ ಇಲ್ಲಿ ಆದ್ಯತೆ ನೀಡಲಾಗಿದೆ. ಸರಳ ಭಾಷೆ, ವೃತ್ತಿ ಪರಿಭಾಷೆಯ ಬಳಕೆಯಿಂದ ವಚನಗಳು ವಿಶೇಷವಾಗಿ ಗಮನ ಸೆಳೆಯುತ್ತವೆ. ಪ್ರೀತಿಸುವ, ಮೋಹಿಸುವ ಹಕ್ಕು, ಆಯ್ಕೆ ಕೇವಲ ಗಂಡಿಗೆ ಮಾತ್ರ ಎಂಬುದನ್ನು ಧಿಕ್ಕರಿಸುವ ಶರಣೆ ಗೊಗ್ಗವ್ವೆ ಹೆಣ್ಣಿಗೂ ತನ್ನ ಇಷ್ಟ ಕಷ್ಟಗಳನ್ನು ಮುಕ್ತವಾಗಿ ಹೇಳುವಂತಹ ಅವಕಾಶ ಕಲ್ಪಿಸಿಕೊಡಬೇಕು ಸಮಾಜದಲ್ಲಿ. ಆಗ ಮಾತ್ರ ಇಡೀ ಸಮಾಜ ಸುಖಿಯಾಗಬಲ್ಲದು ಎಂಬುದನ್ನು ಈ ವಚನದ ಮೂಲಕ ತಿಳಿಸುತ್ತಾರೆ. ಗೊಗ್ಗವೆಯವರ ಮತ್ತೊಂದು ವಚನ ಕುತೂಹಲಕಾರಿಯಾಗಿದೆ.
ಮಾರುತನಲ್ಲಿ ಬೆರೆದ ಗಂಧದಂತೆ, ಸುರತದಲ್ಲಿ ಬೆರೆದ ಸುಖದಂತೆ, ಮಚ್ಚಿದಲ್ಲಿ ಕೊಡುವ ಉಚಿತದಂತೆ, ಭಕ್ತರಿಗದೆ ಹಾದಿಯೆಂದೆ ನಾಸ್ತಿನಾಥ.
ಗೊಗ್ಗವೆಯ ಈ ವಚನ ಅಲಂಕಾರಿಕವಾಗಿದ್ದರೂ ಇಲ್ಲಿಯ ಅನುಭವ ಬಹುದೊಡ್ಡದು. ಗಂಧವು ಗಾಳಿಯಲ್ಲಿ ಬೆರೆತಾಗಲೇ ಅದರ ಸುಗಂಧ ಹೆಚ್ಚಾಗುತ್ತದೆ. ಅದೇ ರೀತಿ ಗಂಡು ಹೆಣ್ಣು ಕೂಡಿದಾಗಲೇ ಸುರತ ಸುಖ ಗೊತ್ತಾಗುವಂಥದು. ಹೀಗೆ ಲೌಕಿಕ ಉದಾಹರಣೆಗಳ ಮೂಲಕ ಆಧ್ಯಾತ್ಮವನ್ನು ಹೇಳಿರುವ ಗೊಗ್ಗವ್ವೆ ಬಹುದೊಡ್ಡ ಸಾಧಕಿಯಾಗಿದ್ದಾಳೆ ಮತ್ತು ಆಧ್ಯಾತ್ಮವನ್ನೇ ಸಾಮಾಜಿಕವೆಂದು ಪರಿಗಣಿಸುತ್ತಾಳೆ. ಭಕ್ತರು ಜಂಗಮದಲ್ಲಿ ಕಟ್ಟಿ ಹೋರಲೇಕೆ, ಧೂಪದ ಹೊಗೆ ಎತ್ತ ಹೋದಡೂ ಸರಿ, ಇದು ಸತ್ಯವೆಂದೇ ನಾಸ್ತಿನಾಥ. ಕಲ್ಯಾಣ ಕ್ರಾಂತಿಯ ನಂತರ ಬೀದರ್ನಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ಮಹಾಗಾವಿ ಎಂಬ ಗ್ರಾಮದಲ್ಲಿ ನೆಲೆಸಿ ಅಲ್ಲಿಯೇ ಐಕ್ಯರಾದರು ಗೊಗ್ಗವ್ವೆ. ಹೀಗಾಗಿ ಆ ಹಳ್ಳಿಗೆ ಧೂಪದ ಮಹಾಗಾಂವ್ ಎಂಬ ಹೆಸರು ಬಂದಿದೆ. ಇಲ್ಲಿ ಅವರ ಹೆಸರಿನ ಒಂದು ಕೆರೆಯೂ ಇದೆ. ಈ ಐಕ್ಯ ಮಂಟಪದ ವಿಶೇಷತೆಯೆಂದರೆ ಗದ್ದುಗೆಯ ಮೇಲೆ ಚೌಕಾಕಾರದ ಕಲ್ಲನ್ನು ಬಿಟ್ಟು ಬೇರೆ ಯಾವುದೇ ತರಹದ ಮೂರ್ತಿ ಇಲ್ಲ. ಇದಕ್ಕೆ ಕುಂಕುಮ, ಅರಿಶಿಣ, ವಸ್ತ್ರಾಲಂಕಾರ ಮಾಡದೆ ಕೇವಲ ವಿಭೂತಿ ಮಾತ್ರ ಹಚ್ಚುತ್ತಾರೆ. ಎಲ್ಲ ಜಾತಿ ಜನಾಂಗದ ಭೇದವಿಲ್ಲದೆ ಮನೆ ದೇವರು ಎಂದು ಪೂಜಿಸುತ್ತಾರೆ.
ಅನುಯಾಯಿಗಳು, ಭಕ್ತರು ಇಷ್ಟಲಿಂಗ ಪೂಜೆ ಬಿಟ್ಟು ಬೇರೆ ಯಾವುದೇ ದೇವ ದೇವತೆಗಳ ಪೂಜೆ ಮಾಡುವುದಿಲ್ಲ ಎಂಬುದು ವಿಶೇಷ. ಇಂದು ಶಿಕ್ಷಣ ಸೌಲಭ್ಯ ಪುರುಷರಷ್ಟೇ ಸಮಾನವಾಗಿ ಮಹಿಳೆಯರಿಗೆ ಸಿಕ್ಕಿದ್ದರೂ ಶರಣೆ ಗೊಗ್ಗವ್ವೆಯಂತಹ ತಾಯಂದಿರನ್ನು ಕಾಣುವುದು ದುಸ್ತರ. ಜಂಗಮ ಸೇವೆಗೆ ತಮ್ಮನ್ನು ಪೂರ್ತಿಯಾಗಿ ಸಮರ್ಪಿಸಿಕೊಂಡ ಧೂಪದ ಗೊಗ್ಗವ್ವೆ ನಮಗೆ ವೈರಾಗ್ಯ ನಿಧಿಯಾಗಿ ಕಂಗೊಳಿಸುತ್ತಾರೆ.